ಮಡಿಕೇರಿಯಲ್ಲಿ ಯಾವುದೇ ಪರಿಶೀಲನೆ ನಡೆಸದೆ ಬಹುಮಾಡಿ ಕಟ್ಟಡಗಳ ಲೈಸೆನ್ಸ್ ನೀಡುತ್ತಿರುವ ನಗರಸಭೆಯ ಹಿಂದಿನ ಅಧಿಕಾರಿಗಳ ಕರಾಮತ್ತು ಇದೀಗ ಒಂದೊಂದಾಗಿ ಬಯಲಾಗುತ್ತಿದೆ. ಪಾರ್ಕಿಂಗ್ ಸಮಸ್ಯೆ ವಿಕೋಪಕ್ಕೆ ತಿರುಗುತ್ತಿರುವ ಈ ಹೊತ್ತಲ್ಲೇ ವ್ಯಾಪಾರಿಗಳು ಕಿಡಿಕಾರುವಂತಾಗಿದೆ. ನಗರದ ಚಿತ್ರ ಹೋಟೆಲ್ ಸಮೀಪವಿರುವ ಎಆರ್ ಸಿಲ್ವರ್ ಪ್ಲಾಜಾ ಕಟ್ಟಡವನ್ನು ನಿಯಮ ಮೀರಿ ನಿರ್ಮಿಸಿರುವ ಬಗ್ಗೆ ಕಟ್ಟಡದ ಬಾಡಿಗೆದಾರರು ನಗರಸಭೆಗೆ ದೂರು ಸಲ್ಲಿಸಿದ್ದು, ಸೂಕ್ತ ಕ್ರಮಕ್ಕಾಗಿ ಒತ್ತಾಯಿಸಿದ್ದಾರೆ. ಎಆರ್ ಸಿಲ್ವರ್ ಪ್ಲಾಜಾ ಕಟ್ಟಡ ನಿರ್ಮಾಣ ವೇಳೆ ವಾಹನ ಪಾರ್ಕಿಂಗ್ಗೆ ಗುರುತಿಸಿದ್ದ ನೆಲಮಾಡಿಯಲ್ಲಿ ವ್ಯಾಪಾರದ ಉದ್ದೇಶದಿಂದ ಅನಧಿಕೃತ ಮಳಿಗೆಯನ್ನು ನಿರ್ಮಿಸಲಾಗಿದ್ದು, ಇದರಿಂದಾಗಿ ಕಟ್ಟಡದ ಆಸುಪಾಸಿನಲ್ಲಿ ವಾಹನ ದಟ್ಟಣೆ ತೀವ್ರವಾಗಿದೆ ಎಂದು ವ್ಯಾಪಾರಿಗಳು ಆರೋಪಿಸಿದ್ದಾರೆ. ಕಟ್ಟಡದಲ್ಲಿರುವ ಲಾಡ್ಜ್, ಅಂಗಡಿ ಮಳಿಗೆಗಳು ಹಾಗೂ ಗ್ರಾಹಕರ ವಾಹನ ನಿಲುಗಡೆಗೆ ಸ್ಥಳವಿಲ್ಲದಂತಾಗಿದೆ. ಪರಿಣಾಮವಾಗಿ ದಾಸವಾಳ ಸಂಪರ್ಕದ ಸಣ್ಣ ಮಾರ್ಗದಲ್ಲೇ ವಾಹನಗಳನ್ನು ನಿಲ್ಲಿಸುವುದರಿಂದ ಸಮಸ್ಯೆ ತಲೆದೋರಿದೆ ಎಂದು ವ್ಯಾಪಾರಿಗಳು ಆರೋಪಿಸಿದ್ದಾರೆ.
ನಾವಿವತ್ತು ಸಿಲ್ವರ್ ಪ್ಲಾಜಾದ ವ್ಯಾಪಾರಿಗಳೆಲ್ಲ ಸೇರಿ ಇಲ್ಲಿ ನಗರ ಆಯುಕ್ತರಿಗೆ ಒಂದು ಮನವಿಯನ್ನು ನೀಡಲು ಬಂದಿದ್ದೇವೆ. ಸಿಲ್ವರ್ ಪ್ಲಾಜಾದಲ್ಲಿ ಪಾರ್ಕಿಂಗ್ ಜಾಗ ಏನಿದೆ, ಅದರಲ್ಲಿ ಕೆಲವರು ಸ್ವಂತ ಅಂಗಡಿ ಮಾಡಿಕೊಂಡು ಓಪನ್ ಮಾಡಿ ಲೈಸೆನ್ಸ್ ಇಲ್ಲದೆ ನಡೆಸ್ತಾ ಇದ್ದಾರೆ. ನಮಗೆ ಪಾರ್ಕಿಂಗಿಗೆ ತುಂಬ ತೊಂದರೆ ಆಗ್ತಾಯಿದೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು ಈ ಮನವಿಯನ್ನು ಈಗಾಗಲೇ ಆಯುಕ್ತರಿಗೆ ನೀಡಿಬಿಟ್ಟು ಕ್ರಮ ಕೈಗೊಳ್ತೇವೆ, ಅವರು ಭರವಸೆ ನೀಡಿದ್ದಾರೆ. ಅವರ ಮೇಲೆ ನಂಬಿಕೆ ಇಟ್ಟು ನಾವು ಮುಂದಿನ ಹೆಜ್ಜೆ ಇಡ್ತಾ ಇದ್ದೇವೆ.
ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಪೌರಾಯುಕ್ತ ರಮೇಶ್, ಬಹುಮಾಡಿ ಕಟ್ಟಡದ ನೆಲಮಾಡಿಯನ್ನು ಪಾರ್ಕಿಂಗ್ಗೆ ಮೀಸಲಿಡುವ ಬದಲು ಮಳಿಗೆಗಳನ್ನು ನಿರ್ಮಿಸಿರುವ ಬಗ್ಗೆ ಗಮನಕ್ಕೆ ಬಂದಿದೆ ಎಂದರು. ಅನುಮತಿ ಪಡೆಯುವ ವೇಳೆ ಪಾರ್ಕಿಂಗ್ ಜಾಗ ಮೀಸಲಿಟ್ಟು ಬಳಿಕ ಬೇರೆ ಉದ್ದೇಶಕ್ಕೆ ಬಳಸಿಕೊಳ್ಳಲಾಗುತ್ತಿದೆ. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ನಿಯಮ ಪಾಲಿಸದ ಇತರ ಕಟ್ಟಡ ಮಾಲೀಕರ ವಿರುದ್ಧವೂ ಶಿಸ್ತು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ರಮೇಶ್ ಹೇಳಿದರು.
ಈಗ ನಮ್ಮ ದಾಸವಾಳ ದಾಸವಾಳಕ್ಕೆ ಸೇರ್ತದೆ, ಖಾಸಗಿ ಬಸ್ ನಿಲ್ದಾಣ ಸ್ವಲ್ಪ ಮುಂಭಾಗ ಹೋಟೆಲ್ ಚಿತ್ರದ ಪಕ್ಕದ ಸಿಲ್ವರ್ ಪ್ಲಾಜಾ ಅಂತ ಒಂದು ಬಿಲ್ಡಿಂಗ್ ಇದೆ. ಈ ಸಿಲ್ವರ್ ಪ್ಲಾಜಾ ಬಿಲ್ಡಿಂಗ್ ಈ ಹಿಂದೆ ಕಟ್ಟಿದ ಬಿಲ್ಡಿಂಗು. ಈ ಕಟ್ಟಡದ ಬೇಸ್ಮೆಂಟ್ ಏನಿದೆ ಅದು ಪಾರ್ಕಿಂಗ್ ಇದೆ ಆ್ಯಸ್ ಪರ್ ಅವರ ಪ್ಲ್ಯಾನ್ ಅಪ್ರೂವಲ್ ಅದೇ ರೀತಿ ಇತ್ತು. ಈಗ ಅವರು ಬೇಸ್ಮೆಂಟ್ಲೆಲ್ಲ ಎನ್ಕ್ರೋಚ್ಮೆಂಟ್ ಮಾಡಿ ಏನೋ ಕಟ್ತಿದ್ದಾರೆ ಅಂತ ಹೇಳೋದು ಬಿಲ್ಡಿಂಗ್ಲಿರುವಂಥವ್ರು, ಬಾಡಿಗೆದಾರರು, ಓನರ್ಗಳು ಹಾಗೂ ಅಕ್ಕಪಕ್ಕದ ನಿವಾಸಿಗಳೆಲ್ಲಿಗೆ ದೂರು ತಂದು ಕೊಟ್ಟಿದ್ದಾರೆ. ಹಾಗೆ ಅವ್ರದ್ದು ನಕ್ಷೆ ಎಲ್ಲ ಪರಿಶೀಲನೆ ಮಾಡಾಗ ಆ ಬೇಸ್ಮೆಂಟ್ ವೇಕೆಂಟ್ ಜಾಗ ಪಾರ್ಕಿಂಗ್ ಅಂತಲೇ ಇದೆ. ಆ ಪಾರ್ಕಿಂಗ್ ಯಾವುದು ಈಗ ಮಡಿಕೇರಿ ಒಳಗೆ ಏನಾಗಿದೆ ಅಂದರೆ ನಮಗೆ ಪಾರ್ಕಿಂಗ್ ಪ್ಲೇಸ್ ಭಾಳ very very important. Building licence ತೊಗೊಳ್ಳುವಾಗ ಪಾರ್ಕಿಂಗ್ಗೆ ಅಂತೇಳಿ ಬೇಸ್ಮೆಂಟೇ ತೊಗೊಳ್ಳೋದು, ನಂತರದಲ್ಲಿ ಈ ರೀತಿ ಅವರು ಬೇರೆ ಉಪಯೋಗಕ್ಕೆ ಮಾಡ್ತಿರೋದು ಕಾಣ್ತಾ ಉಂಟು. ಸೊ ಇದೆಲ್ಲ ಕಾನೂನಿಗೆ ವಿರುದ್ಧವಾಗಿದೆ. ಅದರಿಂದ ಇದ್ರ ಮೇಲೆ ಏನು ನಿಯಮ ಇದೆ, ಏನು ಕ್ರಮ ಇದೆ ಅದನ್ನ ತೊಗೊಂಡು ಆ ಪಾರ್ಕಿಂಗ್ ಪ್ಲೇಸ್ನ ಬಿಡಿಸ್ಕೊಡುವಂಥ ಜವಾಬ್ದಾರಿ ಮಾಡ್ತೀವಿ. ಅದೇ ರೀತಿ ಎಲ್ಲ ಮಡಿಕೇರಿ ಟೌನ್ ಒಳಗಿರುವಂಥ ಎಲ್ಲ ಬಿಲ್ಡಿಂಗ್ ಮಾಲೀಕರ ಸಮೇತ ಪಾರ್ಕಿಂಗ್ ಪ್ಲೇಸ್ ಏನಂತ ಬಿಟ್ಟಿದ್ದೀರಾ, ಆ ಪಾರ್ಕಿಂಗ್ ಪ್ಲೇಸನ್ನು ವಾಹನ ನಿಲುಗಡೆಗೆ ಏನೇ ಸೀಮಿತಗೊಳಿಸ್ಬೇಕು. ಇನ್ಯಾವುದೇ ಈ ಥರ ಕೆಲಸ ಮಾಡ್ಬೋದು, ಯಾವುದೇ ಇನ್ನಿತರ ಚಟುವಟಿಕೆ ಮಾಡಲಿಕ್ಕೆ ಹೋದರೆ ನಾವು ಏನು ಶಿಸ್ತು ಕ್ರಮ ಕೈಗೊಳ್ಳಬೇಕು, ಏನು ಕಾನೂನು ನಿಯಮ ಇದೆ ಅದ್ರ ಪ್ರಕಾರ ಕ್ರಮ ಕೈಗೊಳ್ತೀವಿ. ನಗರ.
ಒಟ್ಟಿನಲ್ಲಿ ನಿಯಮ ಮೀರಿ ಅನುಮತಿ ನೀಡಿದ ಮತ್ತು ಬಹುಮಹಡಿ ಕಟ್ಟಡಗಳನ್ನು ಪರಿಶೀಲನೆ ನಡೆಸದ ಅಧಿಕಾರಿಗಳ ಜಾಡ್ಯದಿಂದಾಗಿ ಮಡಿಕೇರಿ ನಗರವು ಕಿಷ್ಕಿಂದೆಯಾಗಿ ಬದಲಾಗುತ್ತಿದೆ. ಪಾರ್ಕಿಂಗ್ ಸಮಸ್ಯೆಗೆ ಸುಲಭ ಪರಿಹಾರವಿದ್ದರೂ ಹಿಂದಿನ ಅಧಿಕಾರಿಗಳು ಬೇಕಾಬಿಟ್ಟಿ ಅನುಮತಿ ನೀಡಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ನಿಯಮ ಬಾಹಿರವಾಗಿ ಕಾರ್ಯಾಚರಿಸುತ್ತಿದ್ದ ಸಿಲ್ವರ್ ಪ್ಲಾಜಾ ಕಟ್ಟಡದ ಬಗ್ಗೆ ವರ್ಷಗಳ ಹಿಂದೆ ಚಿತ್ತಾರದಲ್ಲಿ ವರದಿ ಬಿತ್ತರವಾಗಿದ್ದನ್ನು ಇಲ್ಲಿ ಸ್ಮರಿಸಬಹುದು.